ಮಿತ್ರರೇ ನಮಸ್ಕಾರ. ನಾನಿವತ್ತು ನಿಮಗೆ H R M ಎಸ್ನಲ್ಲಿ draft bill ಹೇಗೆ ಮಾಡಬೇಕು ಅನ್ನುವಂಥದ್ರ ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ನೋಡೋಣ ಬನ್ನಿ. ಮೊದಲಿಗೆ ನೀವು, ನಾನೀಗ ಮೊಬೈಲ್ ವರ್ಷನನ್ನು ತಗೊಂಡಿದ್ದೀನಿ, ಮೊಬೈಲಲ್ಲೇ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಸಿಸ್ಟಮ್ ಇದ್ದರೆ ಸಿಸ್ಟಮು, ಪಿ ಸಿ ಇದ್ದರೆ ಪಿ ಸಿನಲ್ಲಿ ಮಾಡಿ. ಈಗ ಮೊದಲಿಗೆ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ತಾ ಇದ್ದೀನಿ. ಗೂಗಲ್ ಕ್ರೋಮಲ್ಲಿ ನಾವು H R M S login ಅನ್ನುವಂಥದ್ದನ್ನು ಓಪನ್ ಮಾಡಿ. ಇಲ್ಲಿ H R M S login ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ, ಇದನ್ನು ನೀವಿಲ್ಲಿ ಮೇಲ್ಗಡೆ ಮೂರು ಡಾಟ್ ಇದೆಯಲ್ಲ, ಅದನ್ನು ಒತ್ತಿದ್ರೆ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇದೆ. ಈ ಡೆಸ್ಕ್ಟಾಪ್ ಸೈಟನ್ನು ಕ್ಲಿಕ್ ಆಗಿರಬೇಕು. ಸೊ ಆವಾಗ ನಿಮಗೆ ಸಿಸ್ಟಮಲ್ಲಿ ಏನು ಮಾಡ್ತೀರೋ ಅದೇ ಥರ ಇಲ್ಲಿ ಬರುತ್ತೆ. ಇಲ್ಲಿ ಯೂಸರ್ I D ಮತ್ತು ಪಾಸ್ವರ್ಡನ್ನು, ನಿಮ್ಮ ಯೂಸರ್ I D ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡಿ. ಸೊ ನಂದು ಆಲ್ರೆಡಿ ನನಗೆ ಗೊತ್ತಿರೋದ್ರಿಂದ ನಾನಿಲ್ಲಿ ಮಾಡ್ತಾ ಇದ್ದೀನಿ. ಸೊ ಕೆಳಗಡೆ ಕ್ಯಾಪ್ಚಾ ಇದೆ, ಕ್ಯಾಪ್ಚಾವನ್ನು ಕರೆಕ್ಟಾಗಿ ಎಂಟ್ರಿ ಮಾಡಿ. ಸೊ ಈಗ ಪೇಜ್ ಓಪನ್ ಆಯಿತು. ಈಗ ಮೊದಲಿಗೆ ನಿಮಗೆ ನಾವೀಗ ಹೋಮ್ ಪೇಜಲ್ಲಿದ್ದೀವಿ. ಈಗ ನೀವಿಲ್ಲಿ ಮೇಲ್ಗಡೆ ಎರಡನೇ ಆಪ್ಷನ್ನು ಪೇ ರೋಲ್ ಅಂತ ಇದೆ, ಪೇ ರೋಲನ್ನು ಕ್ಲಿಕ್ ಮಾಡಿ. ಸೊ ಇಲ್ಲಿ ರೀಜನ್ರೇಟ್ draft bill ಅಂತ ಇದೆ ನೋಡಿ ಇದು. ಸೊ ಇಲ್ಲಿ ರೀಜನ್ರೇಟ್ draft ಬಿಲ್ಲನ್ನು ಪ್ರೆಸ್ ಮಾಡಬೇಕು. ಅಲ್ಲಿ ನಿಮಗೆ ಯಾವ ತಿಂಗಳು ಅಂತ ಕೇಳುತ್ತೆ. ಇಲ್ಲಿ ನೋಡಿ, ಯಾವ ತಿಂಗಳು ಅಂದರೆ ಈಗ ಏಪ್ರಿಲ್ಲು, ಏಪ್ರಿಲಲ್ಲಿ ಮಾಡ್ತಾ ಇದ್ದೀನಿ ನಾನು. ಇಯರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಒಂದು. ಸೊ ಎಲ್ಲವೂ ಇದೆ. ಇಲ್ಲಿ ಆಲ್ ಅಂತ ಇದೆಯಲ್ಲ, ಅಲ್ಲಿ ಅದರಲ್ಲಿರುವಂಥ ಎಂಪ್ಲಾಯಿ ಡೀಟೇಲ್ಸನ್ನು ತೋರಿಸುತ್ತೆ, ಹೆಸರನ್ನು ತೋರಿಸುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಪಕ್ಕದಲ್ಲಿರುವಂತಹ ಪೇ ರೋಲ್ ರಿಕ್ವೆಸ್ಟ್ ಅಂತ ಇದೆಯಲ್ಲ, ಅದನ್ನು ಕೊಡಬೇಕು. Pay bill request for month four ಅಂದರೆ April two thousand twenty four ಕೇಳ್ತಾ ಇದೆ. Okay, next establishment number two, ಇದು ಹೈಸ್ಕೂಲ್ ಆಗಿರೋದ್ರಿಂದ ಎರಡು ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಇರುತ್ತೆ. ಸೊ ಇಲ್ಲಿ ಮತ್ತೆ ನಾವು ಆಲ್ ಅಂತ ಇದೆಯಲ್ಲ, ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಬರುವಂತಹ establishment H M D D O ಆಗಿರೋದ್ರಿಂದ ಅದರಲ್ಲಿ ಎಸ್ಟಾಬ್ಲಿಷ್ಮೆಂಟ್ ನಂಬರಲ್ಲಿ ಹೆಚ್ ಎಂ ಒಬ್ಬರದೇ ಇರುತ್ತೆ. ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಟೂನಲ್ಲಿ ಎಲ್ಲ ಉಳಿದ ಎಲ್ಲ ಟೀಚರ್ಸ್ ಡಿ ಹೆಸರಿರುತ್ತೆ. ಸೊ ಮೊದಲಿಗೆ ಒಂದೊಂದಾಗಿ ನಾವು ಕೊಡ್ತಾ ಹೋಗೋಣ.
ಸೊ ಅದರಲ್ಲಿ ಎಷ್ಟು ಜನ ಟೀಚರ್ಸ್ ಇದ್ದಾರೋ ಅಷ್ಟು ಜನ ಟೀಚರ್ಸ್ದು ನೀವು ಕೊಡ್ತಾ ಹೋಗಿ. ಈಗ ಎಲ್ಲರದು ಕೊಟ್ಟಾದ್ಮೇಲೆ ಇಲ್ಲಿ ಪಕ್ಕದಲ್ಲಿ ಚೆಕ್ ಪೇರೋಲ್ ರಿಕ್ವೆಸ್ಟ್ ಸ್ಟೇಟಸ್, ನಾವೀಗ ಏನು ಕೊಟ್ಟಿದ್ದೀವಲ್ಲ ಅದರ ಸ್ಟೇಟಸ್ ಇಲ್ಲಿ ಕಾಣುತ್ತೆ. ಇಲ್ಲಿ ನೀವು ಗಮನಿಸಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ನಾವಿಲ್ಲಿ ಸ್ಟೇಟಸಲ್ಲಿ ಇನಿಷಿಯೇಟೆಡ್ ಅಷ್ಟೇ ಕೊಟ್ಟಿದ್ದೀವಿ, ಅಂದರೆ ನಾವೀಗ ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ಅದೀಗ ಕಂಪ್ಲೀಟ್ ಆದಮೇಲೆ ಮುಂದೆ ಏನು ಮಾಡಬೇಕು ಅನ್ನೋ ಅಂಥದ್ದನ್ನು ನೋಡೋದೇ ಆದರೆ, ಮುಂದೆ ಮತ್ತೆ ಇದು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ಬೇಕು. ನಾವು ಹೋಮ್ ಪೇಜಿಗೆ ಹೋಗಿ ಮತ್ತೆ ನೀವು ಪೇರೋಲ್ ಪೇರೋಲಲ್ಲಿ ವ್ಯೂ draft bill ಅಂತ ಇದೆಯಲ್ಲ ಅದನ್ನು ಪ್ರೆಸ್ ಮಾಡಿ. ಇಲ್ಲಿ ನೀವು ರಿಕ್ವೆಸ್ಟ್ ಕೊಡಬೇಕಾಗತ್ತೆ. ನಿಮ್ಮ ಹೆಡ್ ಆಫ್ ಅಕೌಂಟ್ ಯಾವುದಿದೆ ನೋಡಬೇಕು. ನಮ್ದು ಇಲ್ಲಿ ಸಿಕ್ಸ್ಟಿ ಟು ಇರೋದ್ರಿಂದ ಅದನ್ನೇ ಕೊಡ್ತಾ ಇದ್ದೀನಿ. ಬಿಲ್ ನಂಬರ್ ಏನು ಇರಲ್ಲ ಸದ್ಯಕ್ಕೆ. ಇಲ್ಲಿ ಒನ್ ಅಂತ ಕೊಟ್ಟು ಇಲ್ಲಿ ವ್ಯೂ ರಿಪೋರ್ಟ್ ಅಂತ ಇದೆಯಲ್ಲ ಅದನ್ನು ಒತ್ತಿದರೆ ಇಲ್ಲಿ ಪೂರ್ತಿ ನಿಮ್ಮದು ಶೋ ಆಗುತ್ತೆ. ಇಲ್ಲೂ ಕೂಡ ಅಷ್ಟೇ, ಪೂರ್ತಿ ಕಂಪ್ಲೀಟ್ ಆದಮೇಲೆ ಅಷ್ಟೇ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತ ಹೇಳಿದರೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂತ ಹೇಳಿದರೆ, ಇಲ್ಲಿ ನಮಗೆ ನಾವು ಕೊಟ್ಟಿರುವಂಥ ಇನ್ಫಾರ್ಮೇಷನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ರಿಕ್ವೆಸ್ಟ್ ಕಂಪ್ಲೀಟ್ ಆಗಿಲ್ಲ. ಹಾಗಾಗಿ ನಿಮಗೆ ಆ ವ್ಯೂ draft bill ಮಾಡಿದ್ರೂ ಕೂಡ ವ್ಯರ್ಥ ಆಗತ್ತೆ. ಇಲ್ಲಿದೆಯಲ್ಲ, ಇದು ಕಂಪ್ಲೀಟ್ ಆಗಬೇಕು. ಈಗ ಕಂಪ್ಲೀಟ್ ಆಗಿದೆ ನೋಡಿ. ಸೊ ಈ ಕಂಪ್ಲೀಟ್ ಆದಮೇಲೆ ಈಗ ನಾವು ಮತ್ತೆ ಹೋಗೋಣ ಅಲ್ಲೇ ವ್ಯೂ draft bill ಅಂತ ಇದೆಯಲ್ಲ, ಸೊ ಅಲ್ಲೇ ಮತ್ತೆ ಹೋಗೋಣ. ಇಲ್ಲಿ ಆಗಲೇ ಮಾಡಿದ ಹಾಗೆ ಮತ್ತೇನೆ ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಒನ್. ಸೊ ಇಲ್ಲಿ ವ್ಯೂ ಕೊಡ್ತಾ ಇದ್ದೀನಿ, ಅಲ್ಲಿ ತೋರಿಸುತ್ತದೀಗ ಪಾಪಪ್ ಅಲ್ಲಿ ತೋರಿಸುತ್ತೆ. Your request has been saved successfully, request is under process, draft or bill will be available for download in twenty four hours. ಇನ್ನು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅದು ನಮಗೆ draft bill ತೋರಿಸುತ್ತೆ. ಇಲ್ಲಿ ಕಂಪ್ಲೀಟೆಡ್ ಅಂತ ಬರಬೇಕು, ಬಿಲ್ ನಂಬರು, ಫೈಲ್ ನೇಮ್ ಎಲ್ಲವೂ ಕೂಡ ಇಲ್ಲಿ ಬರುತ್ತೆ. ಸೊ ಅಲ್ಲೇವರೆಗೂ ನಾವು ವೆಯ್ಟ್ ಮಾಡಬೇಕು. ಅದಕ್ಕೂ ಮುಂಚೆ ನಾವು ಡೌನ್ಲೋಡ್ ಅಂತ ಕೊಡೋ ಹಾಗಿಲ್ಲ, ಕೊಟ್ಟರೆ ನಮಗೆ ಖಾಲಿ ಬಿಲ್ ಬರುತ್ತೆ. ಮತ್ತೆ ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಟೂ ಅನ್ ಟೂ ಅನ್ನು ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ವ್ಯೂ ರಿಪೋರ್ಟ್ ಕೊಡೋದು. ಸೊ ಇದು ಕೂಡ ಸೇಮ್ ಹಾಗೇನೆ draft bill ಜನರೇಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅಲ್ಲೇವರೆಗೂ ನಾವು ವೆಯ್ಟ್ ಮಾಡಬೇಕಾಗತ್ತೆ.
ಮಿತ್ರರೇ, ಈಗ ಇಲ್ಲಿ ಡೌನ್ಲೋಡ್ ಆಪ್ಷನ್ ತೋರಿಸ್ತಾ ಇದೆ. ಜೊತೆಗೆ ಇಲ್ಲಿ ಫೈಲ್ ನೇಮ್ ಇವೆಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ. ಸೊ ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಇನಿಷಿಯೇಟೆಡ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಈಗ ಕೆಲವು ಸಲ ಡೌನ್ಲೋಡಲ್ಲಿ ಒತ್ತಿದಾದರೆ ನೋ ರಿಪೋರ್ಟ್ಸ್ ಅಂತ ಬರುತ್ತೆ, ಕೆಲವು ಸಲ ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡ್ ಆದರೆ ಅದು ನಿಮ್ಮ draft bill ಜನರೇಟ್ ಆಗಿದೆ ಅಂತ. ಸೊ ಇಲ್ಲಿ draft bill ಜನರೇಟ್ ಆಗಿದೆ. ಸೊ ಕೆಲವು ಸಲ ಖಾಲಿ ಬಿಲ್ಲನ್ನು ಕೂಡ ತೋರಿಸೋ ಸಾಧ್ಯತೆ ಇರುತ್ತೆ. ಸೊ ಆವಾಗ ಮತ್ತೆ ನಾವು ಇನ್ನೊಮ್ಮೆ ಟ್ರೈ ಮಾಡಬೇಕಾಗತ್ತೆ, ಮತ್ತೆ ಮೊದಲಿನ ರೀತಿನಲ್ಲಿ ನಾವು ಟ್ರೈ ಮಾಡಬೇಕು. ಸೊ ಈಗ ಬಿಲ್ ಬಂದಿದೆ. ಸೊ ಇದನ್ನು ನಾವೀಗ ಕೆ ಟೂನಲ್ಲಿ ಹೇಗೆ ಕಳಿಸ್ಕೊಳ್ಳೋದು ಅನ್ನೋ ಅಂಥದ್ದನ್ನು ನೋಡೋಣ. ಎಲ್ಲವೂ ಸರಿ ಇದೆ ಅಂತ ಹೇಳಿದರೆ, ಎಂಪ್ಲಾಯ್ಗಳಿಗೆ ತೋರಿಸಿ ಎಲ್ಲವೂ ಸರಿ ಇದೆ ಅಂತ ಹೇಳಿದರೆ ಮಾತ್ರ ನಾವು ಇದನ್ನು ಕೆ ಟುಗೆ ಫಾರ್ವರ್ಡ್ ಮಾಡಬೇಕಾಗತ್ತೆ. ಸೊ ಹೇಗೆ ನಾವು ಇದನ್ನು ಕೆ ಟುಗೆ ಫಾರ್ವರ್ಡ್ ಮಾಡೋದು ಅನ್ನೋವಂಥದ್ದನ್ನು ಕೂಡ ನೋಡೋಣ. ಮತ್ತೆ ಹೋಮ್ ಪೇಜಿಗೆ ಹೋಗಿ ಹೋಮಲ್ಲಿ ಇಲ್ಲಿ ಮತ್ತೆ ಪೇ ರೋಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿದರೆ ಇಲ್ಲಿ send draft bill to K two ಅಂತ ಇದೆ ನೋಡಿ. ಸೊ ಇಲ್ಲಿ ಇದನ್ನು ಒತ್ತಿ ಇಲ್ಲಿ ತೋರಿಸುತ್ತೆ ಇದು ಯಾವ ತಿಂಗಳದ್ದು ಬಿಲ್ಲು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತಿಂಗಳು ಏಪ್ರಿಲ್ ಆಗಿರೋದ್ರಿಂದ ನಾನು ಏಪ್ರಿಲ್ ತಿಂಗಳನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಎಸ್ಟಾಬ್ಲಿಷ್ಮೆಂಟ್ ನಂಬರು ಎಲ್ಲಿಂದ ಎಲ್ಲಿಗೆ ಅಂತ ಹೇಳ್ತಾ ಇದೆ. ಸೊ ಇದು ಒನ್ ಆಗಿರೋದ್ರಿಂದ ಇಲ್ಲಿ ಮಾತ್ರ ಖಜಾನೆ ಟೂ ಆಗಿರೋದ್ರಿಂದ ನಾವು ಕ ಟೂ ಅಂತಲೇ ಕೊಡಬೇಕು. ಇಲ್ಲಿ ಗೆಟ್ ಡೀಟೇಲ್ಸನ್ನು ಕೊಡ್ತೀವಿ. ಇಲ್ಲಿ ಕರೆಕ್ಟಾಗಿ ತೋರಿಸುತ್ತೆ ನಾವು ಏನು ಮಾಡಿದ್ದೀವಿ ಅದನ್ನು. ಸೊ ಅದಾದಮೇಲೆ ಕೆಳಗಡೆ ಇದೆ ನೋಡಿ, send pay bill to K two. So ನಾನಿದನ್ನು ಇನ್ನು ನೋಡದೇ ಇರೋ ಕಾರಣಕ್ಕೋಸ್ಕರ ನಾನು ಇದನ್ನು ಸೆಂಡ್ ಮಾಡ್ತಾ ಇಲ್ಲ. ಸೊ ನೀವಿಲ್ಲಿ send pay bill to K two ಅಂತ ಇದೆಯಲ್ಲ, ಅದನ್ನು ಕಳಿಸ್ಕೋಬೇಕು. ಸೊ ಅದೇ ರೀತಿ ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಟೂ ಅನ್ನು ಕೂಡ ಇದೇ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ಕೂಡ ಹಾಗೆ ಗೆಟ್ ಕೊಡಿ. ಆ ಎಲ್ಲ ಡೀಟೇಲ್ಸು ಇಲ್ಲಿ ತೋರಿಸುತ್ತೆ. ಇದನ್ನು ಕೂಡ ಹಾಗೇನೆ send pay bill to K two ಅಂತ ಮಾಡಬೇಕಾಗತ್ತೆ. ಸೊ ಅದನ್ನು ನೀವು ಮಾಡಿ. ಸೊ ಈ ಕೆ ಟುಗೆ ಹೋಗಿದೆ ಇಲ್ಲೋ ಅಂತ ಹೇಗೆ ಚೆಕ್ ಮಾಡೋದು ಸ್ಟೇಟಸನ್ನು ಅಂತ ಅಂದರೆ, ಸೊ ಮತ್ತೆ ಬನ್ನಿ ಪೇರೋಲು. ಪೇರೋಲಲ್ಲಿ ಆಗಲೇ ನಾವು send draft bill to K two ಅಂತ ನೋಡಿದ್ವಿ. ಈಗ ಪೇ ಬಿಲ್ ಸ್ಟೇಟಸ್ ರಿಪೋರ್ಟ್ ಅಂತ ಇದೆ. ಸೊ ಅದನ್ನು ಒತ್ತಬೇಕು. ಒತ್ತಿದ್ರೆ ಅಲ್ಲಿ ನೆಕ್ಸ್ಟು ಶೋ ಆಗುತ್ತೆ. ಸೊ ನಮ್ಮದು ಬಿಲ್ಲು ರಿಕ್ವೆಸ್ಟ್ ಅಪ್ ಅಕ್ಸೆಪ್ಟ್ ಆಗಿದೆ ಅಂತ ಹೇಳಿದರೆ ಇಲ್ಲಿ ಬರುತ್ತೆ ಮೇಲ್ಗಡೆ. ಸೊ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ ನೋಡಿ, no records as per current filter ಅಂತ ಇದೆಯಲ್ಲ, ಇಲ್ಲಿ ನಾವು ಸೆಂಡ್ ಮಾಡಿದ್ದೇ ಆಗಿದ್ರೆ ಇಲ್ಲಿ ಬಿಲ್ ಬರುತ್ತೆ. ಸೊ ಬಿಲ್ ಫಾರ್ವರ್ಡ್ ಆಗಿದೆ ಕೆ ಟುಗೆ ಬಂದಿದೆ ಅಂತ ಹೇಳಿದ್ರೆ ಇಲ್ಲಿ ಮೇಲ್ಗಡೆ ಅದು ಬರುತ್ತೆ. ಸೊ ಇದನ್ನು ನೀವು ಗಮನಿಸ್ಕೊಂಡು ಕೆ ಟುಗೆ ಹೋಗ್ಬಿಟ್ಟು ಅಲ್ಲಿ ಬಿಲ್ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಡ್ರಾಫ್ಟ್ ಬಿಲ್ಲನ್ನು ನಾವು ಹೇಗೆ ತಯಾರು ಮಾಡಬೇಕು ಮತ್ತು ಅದನ್ನು ಹೇಗೆ ಕೆ ಟುಗೆ ಸೆಂಡ್ ಮಾಡಬೇಕು ಅನ್ನೋ ಅಂಥದ್ರ ಕುರಿತು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.